ನೋಡಿ, ಈ ಥರ ಕೊತ್ತುಗಳು ಗೊನೆ ಅಂತ ಕರಿತೀವಿ. ನೋಡಿ, ಇದೆಲ್ಲ ಈಗ ಕಾಯಿ ಬರ್ತಾ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು. ಇದೆಲ್ಲ ಫ್ಲವರಿಂಗು ನೋಡಿ, ಫ್ಲವರಿಂಗ್, ಇದು ಫ್ಲವರಿಂಗ್ ಆಗ್ತಾ ಇರೋದು. ಸೊ ಈ ಥರ ನಿಮಗೆ ಈ ಥರ ಗೊನೆ ಹೇಳಿದ್ನಲ್ಲ, ಇದು ನಿಮ್ಗೆ 5 ಅಡಿವರೆಗೂ ಬರುತ್ತೆ ಇದು. ಸೊ ನಿಮಗೆ ಜಾಸ್ತಿ ಲೆಂತ್ ಬಂದಷ್ಟು ಈಗ ನೋಡಿ Nalyani ಗ್ರೀನ್ ಗೋಲ್ಡಲ್ಲಿ ಇದೆ ನೋಡಿ, ಈ ಥರ ಜಾಸ್ತಿ ಕಾಯಿ ಬರ್ತದೆ ಚೆನ್ನಾಗಿ. ಇದೀಗ ಬೆಳವಣಿಗೆ ಹಂತದಲ್ಲಿರೋದು, ನಿಮಗೆ ಸಂಪೂರ್ಣ ಬೆಳವಣಿಗೆ ಆದರೆ ಜಾಸ್ತಿ ಲೆಂತು ಬರುತ್ತೆ ನೋಡಿ. ಈ ಥರ ಹಿಂಗೆ ಒಂದು ಗಿಡ ನಾಟಿ ಮಾಡಿದಾಗ ನಮ್ಗೇನಾಗುತ್ತೆ ನೋಡಿ, ಈ ಥರ ಹಿಂಗೆ ಒಂದರಿಂದ ನೋಡಿ ಎಷ್ಟು ಬಂದಿದೆ, 1 2 3 4 5 6 7 8 9 10 11 ಕಂದುಗಳು ಸ್ಟಾರ್ಟ್ ಆಗಿದೆ. ಸೊ ಈ ಥರ ನಾವೀಗ ಹೊಸ್ದಾಗಿ ನಾಟಿ ಮಾಡಿರೋದು ಬೇರೆ ಗುಂಡಿಗೆ ತೆಗೆದು. ಸೊ ಈ ಥರ ನೀವು ಒಂದು ಇದೊಂದು ಮದರ್ ಸ್ಟೆಮ್ ಏನಿದೆ, ಇದು ಒಂದು ನಾಟಿ ಮಾಡಿಕೊಂಡ್ರೆ ನಮ್ಗೇನಾಗುತ್ತೆ, ನಿಮಗೆ ಸುತ್ತ ಈ ಥರ ನಿಮಗೆ ಸುಮಾರು 1-1.5 ವರ್ಷದಲ್ಲಿ ಸುಮಾರು ಒಂದು 80 ಕಂದುಗಳು ಫಾರ್ಮೇಷನ್ ಆಗ್ತವೆ.
80.
ಹಾಂ, 80 ಅಂದರೆ ನೀವು ವ್ಯವಸಾಯದ ಮೇಲೆ 50, 60, 80. ಈಗ ಕೆಲವ್ರು ಏನು ಮಾಡ್ತಾರೆ, ಸೊ ಈ ಥರ ಕಂದುಗಳನ್ನೇ ಟ್ರಯಾಂಗಲ್ ಬೇಸಿಸಲ್ಲಿ ನಾಟಿ ಮಾಡ್ತಾರೆ. 2 ಅಡಿ ಅಥವಾ 3 ಅಡಿ ಅಗಲ ಗುಂಡಿ ತೆಗೆದು ಅದಕ್ಕೆ ಫಿಲ್ ಎಲ್ಲ ಕಾಂಪೋಸ್ಟ್ ಎಲ್ಲ ಫಿಲ್ ಮಾಡಿ ಟ್ರಯಾಂಗಲ್ ಬೇಸಿಸಲ್ಲಿ ಈ ಥರ ಟ್ರಯಾಂಗಲ್ ಬೇಸಿಸಲ್ಲಿ ನಾಟಿ ಮಾಡ್ತಾರೆ. ಸೊ 1 1 1 ಈಗ 3 ಕಂದುಗಳನ್ನ ನಾಟಿ ಮಾಡೋದ್ರಿಂದ ಬೆನಿಫಿಟ್ಸ್ ಏನು ಸಿಗುತ್ತೆ ಅಂದರೆ ನಮಗೆ ಜಾಸ್ತಿ ಕಂದುಗಳು ಬೆಳವಣಿಗೆ ಆಗುತ್ತೆ. Important, more plant equal to more fruit, simple method. So ನಮಗೆ ಇದು ಎಷ್ಟು ಕಂದುಗಳು ಡೆವಲಪ್ ಮಾಡ್ತೀವಿ ವಿತಿನ್ 1 ಇಯರಲ್ಲಿ ಅಷ್ಟು. ಇದು ಹೊಸ ಗಿಡ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಅರ್ಥ ಆಗಲಿ ಅಂತ. ನೋಡಿ, ಇದು ನೆಟ್ಟಿರೋದಕ್ಕೆ ಈಗ ಸುಮಾರು ಒಂದು 10ರಿಂದ 12 ಕಂದುಗಳು ಈಗ ಸ್ಟಾರ್ಟಿಂಗ್, ಈಗ ಜಸ್ಟ್ ಒಂದು ತಿಂಗಳಾಗಿದೆ ಅಷ್ಟೇ. ಸೊ ನಮ್ಮ ತೋಟದಲ್ಲಿ ಹಾಕಿದ್ದು ಇದು ಹೊಸದು ಈ ಥರ ಬರ್ತಾ ಇದೆ. ಆ ಕಾರಣದಿಂದ ನಾವೇನು ಮಾಡ್ತೀವಿ ಅಂದರೆ ನಾಟಿ ಮಾಡುವಂಥವ್ರು ಒಂದನ್ನು ನಾಟಿ ಮಾಡಿದ್ರೆ ಇದು ಬರೋ ಪ್ರಮಾಣ ಕಡಿಮೆ. ಈಗ ಒಬ್ಬರಿಂದ ಆಗೋ ಕೆಲಸ 3 ಜನ ಸೇರ್ಕೊಂಡ್ರೆ ಬೇಗ ಮುಗೀತಲ್ಲ, ಹಾಗೆ ಜಾಸ್ತಿ ಕಂದುಗಳು 3 ಹಾಕಿದಾಗ ಜಾಸ್ತಿ ಪ್ರಮಾಣದಲ್ಲಿ ಬರುತ್ತೆ. ಸೊ ಅದು ಇಂಪಾರ್ಟೆಂಟು. ಆಮೇಲೆ ಏಲಕ್ಕಿಗೆ ನೀರಿನ ನಿರ್ವಹಣೆ ಬಂದು ನೀವು ಡ್ರಿಪ್ಪಿಂಗ್ ಆದ್ರೆ ನೋಡಿ, ಈಗ ನಮ್ಮದು ಎಲ್ಲ ಇನ್ಲೈನ್ ಡ್ರಿಪ್ಪರ್ ಇದು ನೋಡಿ ಕಾಣಿಸ್ತಾ ಇದೆ. ನೀರನ್ನು ಯಾವ ಥರ ಕೊಡ್ತೀವಿ ಅಂದರೆ ಇನ್ಲೈನ್ ಡ್ರಿಪ್ಪರು ಅಥವಾ ಮೈಕ್ರೋ ಸ್ಪ್ರಿಂಕ್ಲರ್ಗಳನ್ನ ಹಾಕೋಬೋದು, ಫಾಗರ್ ಥರ, ಅದು ಉತ್ತಮವಾಗಿ ಕೆಲಸ ಮಾಡ್ತದೆ.
ಹೌದು.
ಆಮೇಲೆ ನಾವು ಯಾವುದು ಈ ಸಮ್ಮರ್ ಟೈಮಲ್ಲಿ ಇದು ರೆಸಿಸ್ಟೆನ್ಸ್ ಪೀರಿಯಡ್ ಅಂತ ಕೊಡ್ತೀವಿ. ಏಕೆ ಅಂದರೆ ಆ ಟೈಮಲ್ಲಿ ರಿಪ್ರೊಡಕ್ಟಿವ್ ಪೀರಿಯಡ್ಡು ಮತ್ತು ವೆಜಿಟೇಟಿವ್ ಪೀರಿಯಡು ಮ್ಯಾಚ್ ಮಾಡಬೇಕು. ನಮಗೆ ರಿಪ್ರೊಡಕ್ಟಿವ್ ಪೀರಿಯಡ್ ಬರಲಿಲ್ಲ ಅಂದರೆ ಚೆನ್ನಾಗಿ ನೀರು ಕೊಟ್ಟಾಗ ವೆಜಿಟೇಟಿವ್ ಗ್ರೋತ್ಗೆ ಹೋಗ್ಬಿಡ್ತದೆ ಗಿಡ, ಆಗ ಇಳುವರಿ ಬೇಗ ಬರಲ್ಲ. ನಮಗೆ ವೆಜಿಟೇಟಿವ್ ಗ್ರೋತ್ಗೆ ಹೋಗಬೇಕು ಅಂದರೆ ಸ್ವಲ್ಪ ರೆಸಿಸ್ಟೆನ್ಸ್ ಅಂದರೆ ಒಂದು 2 ವಾರ 3 ವಾರ ನೀರನ್ನ ನಿಲ್ಲಿಸ್ಕೊಡ್ತೀವಿ. ಅದೆಲ್ಲ ಸೈಂಟಿಫಿಕ್ ಮೆಥಡು. ಆ ಕಾರಣದಿಂದ ನಮಗೆ ಇಳುವರಿ ಬೇಗ ಸ್ಟಾರ್ಟ್ ಆಗುತ್ತೆ.
ಓಹೋ.
ಸೊ ಈ ಥರ ಎಲ್ಲದ್ರ ಬಗ್ಗೆನೂ ರೈತರು ಸಂಪೂರ್ಣ ಗಮನ ಹರಿಸ್ಬೇಕು. ಕಾಣಿಸ್ತಾ ಇರ್ಬೋದು ಇದು ಕಾಯಿಗಳೆಲ್ಲ, ಇದೆಲ್ಲ 8 mm ಮೇಲೆ ಬರುತ್ತೆ ಕಾಯಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿಗಳೆಲ್ಲ. ಸೊ ಈ ಥರ ನಮಗೆ ಚೆನ್ನಾಗಿ ಬೆಳವಣಿಗೆ ಆದರೆ, ಒಳ್ಳೆ ಪೋಷಕಾಂಶಗಳನ್ನ ನಿರ್ವಹಣೆಯನ್ನು ಕರೆಕ್ಟಾಗಿ ಮಾಡಿಕೊಂಡ್ರೆ ನಿಮಗೆ ಕಾಯಿಯ ಗಾತ್ರ ಮತ್ತು ಉದ್ದ ಮತ್ತು ದಪ್ಪ ಎರಡೂ ಕೂಡ ರೇಡಿಯಸ್ ಎಲ್ಲ ಚೆನ್ನಾಗಿ ಬರೋದ್ರಿಂದ ರೈತರು ಒಳ್ಳೆ ಆದಾಯನ ಗಳಿಸ್ಬೋದು. ಇದೆಲ್ಲ ನೋಡಿ ನಮ್ಮ ತೋಟದ ಎಷ್ಟು ಚೆನ್ನಾಗಿ ಕಾಯಿ ಬಂದಿದೆ. ಇದೆಲ್ಲ ನಿಮಗೆ 8 mm 7 mm ಏಲಕ್ಕಿ ಬರುತ್ತೆ ಇದು. ನೋಡಿ ಇದು ಕಾಯಿ ನೋಡಿ, ಇದು ನಿಮಗೆ 8 mm ಬರುತ್ತೆ. ಇದು ನೋಡಿ ಎಷ್ಟು ದಪ್ಪ ಇದೆ, ಒಂದು ಇಂಚು ಈ ಥರ ದಪ್ಪ ಇದೆ ಕಾಯಿ. ಸೊ ನಿಮಗೆ ಒಳ್ಳೆ ಇದೆಲ್ಲ ಬಂದು 8 mm 7 mm ಈ ಥರ ಒಳ್ಳೆ ಚೆನ್ನಾಗಿ ಇದು ಬರುತ್ತೆ. ಮತ್ತು ಕಲರು ನೋಡ್ತಾ ಇರ್ಬೋದು, ಡಾರ್ಕ್ ಗ್ರೀನ್ ಕಲರ್ ಇದೆ. ಪಾಸ್ ಮಾಡಿ.
ನೋಡ್ತಾ ಇರ್ಬೋದು ವೀಕ್ಷಕರೇ, ನೀವೀಗ ನಾಟಿ ಮಾಡ್ತೀನಿ ಅಂದರೆ ಇದೊಂದು ಅಡಕೆ ಮರ. ಸೊ ಅಡಕೆ ಮರದಿಂದ ಸುಮಾರು ಒಂದು ಅರ್ಧ ಅಡಿ ಗುಂಡಿ ತೆಗೀರಿ. ಅಂದರೆ ನಿಮ್ಮ ಪ್ರಮಾಣ 1 ಅಡಿ ಆದರೂ ಓಕೆ, ಅರ್ಧ ಅಡಿ ಆದರೂ ಓಕೆ, ನಿಮ್ಮ ಬೇರು ಪ್ರಮಾಣ ಹೆಂಗಿದೆ ಅಂತ. ಸೊ ಗುಂಡಿ ಹೊಡೆದು ಇದು ಮಲ್ಚಿಂಗ್ ಮಾಡಿದ್ದೀವಿ. ಸೊ ಗುಂಡಿ ಹೊಡೆದ್ಬಿಟ್ಟು ನೀವು ಮೇಲೆ ನಾಟಿ ಮಾಡ್ಬೇಕು. ನೋಡಿ ಅಂಬು ಕಾಣ್ತಾ ಇದೆ. ಸೊ ಮೇಲೆ ನಾಟಿ ಮಾಡಿಬಿಟ್ಟು ನೀವು ಅದಕ್ಕೆ ಆಮೇಲೆ ಇಲ್ಲಿ ಏನಾದ್ರು ನಾಟಿ ಮಾಡಿದರೆ ಅದು ಬೆಳೆದಂಗೆ ಬೆಳೆದಂಗೆ ಇಲ್ಲಿಂದ ಮನಗಿಸಿ ಹಬ್ಬಿಸ್ಬೇಕು ಅಂಬನ್ನ. ಕಾಣಿಸಿದ್ಯಾ? ಅದನ್ನು ಸ್ಲೀಪ್ ಕ್ಲೈಂಬಿಂಗ್ ಅಂತ ಕರಿತೀವಿ. ಈ ಥರ ನಿಂತಿರೋ ಅಂಬನ್ನ ಈ ಥರ ನಿಂತಿರುತ್ತೆ ಅಂದ್ಕೊಳ್ಳಿ. ಒಂದು ಎಕ್ಸಾಂಪಲ್ ನಾನು ತೋರಿಸ್ತೀನಿ. ಸೊ ಇದೆ ಅಂದ್ಕೊಳ್ಳಿ, ಈ ಥರ ನಿಂತಿರುತ್ತಲ್ಲ ಅಂಬು, ಅದನ್ನು ಈ ಥರ ಮನಗಿಸಿ ಇದ್ರ ಮೇಲೆ ತಿರ್ಗಾ ಮಣ್ಣು ಹಾಕ್ಬೇಕು. ಹಿಂಗೆ ಮಣ್ಣು ಹಾಕಿ ನಂತರ ಗಿಡದ ಬುಡಭಾಗಕ್ಕೆ ತಂದುಬಿಟ್ಟು ಈ ಥರ ಮಲ್ಚಿಂಗ್ ಮಾಡಬೇಕು. ಸೊ ಈ ಥರ ಮಾಡಿದಾಗ ನಿಮಗೆ ಅದು ಹಬ್ಬುತ್ತಾ ಹೋಗುತ್ತದೆ. ಆಗ ಇಲ್ಲಿ ಕಟ್ಕೊಂಡು ಹೋಗ್ಬೋದು. ಇದೆಲ್ಲ ಜಸ್ಟ್ ಈಗ ಒಂದು ತಿಂಗಳು 2 ತಿಂಗಳು ಈಗಲೇ ನಾಟಿ ಮಾಡಿರೋದು ಸೆಪ್ಟೆಂಬರಲ್ಲಿ.